ನಮಸ್ಕಾರ ರೀ ಮೇಡಮ್.
ನಮಸ್ಕಾರ.
ಏನ್ರಿ ಎಷ್ಟು ಚಂದ ಕಾಣ್ಸಕತ್ತೀರಿ ಸೀರೆಯಲ್ಲಿ.
ಹೌದಾ?
ಮಸ್ತ್ ಕಾಣಕತ್ತೀರಿ. ಸೀರೆ ತುಂಬಾ ಚೆನ್ನಾಗಿದೆ ರೀ.
ಅಲ್ಲ?
ಹೌದು.
viscos, ಪ್ಯೂರ್ viscos ಅಲ್ಲಿ ನಾವು ತಗೊಂಡ್ಬಂದಿರುವಂತ ಸ್ಯಾರಿ ಇದು. ಯಾರು ನಿಮ್ಗೆ ಇಷ್ಟು ಕಡಿಮೆ ಕೊಟ್ಟಿಲ್ಲ. ಆ ಪ್ರೈಸ್ಗೆ ನಾನು ಆಫರ್ ಅಲ್ಲಿ ತಗೊಂಡ್ಬಂದಿದ್ದೀನಿ. ಸೊ ಇದರಲ್ಲಿ ಪ್ರತಿ ಒಂದು ಸ್ಯಾರೀಸ್ ಅಲ್ಲೂ ಆರ್ ಆರ್ ಪೀಸ್ ರೆಡಿ ಇದೆ.
ಅಷ್ಟೇ ರೀ?
ಎಸ್, ಅಂದ್ರೆ ಒಂದೊಂದ್ರಲ್ಲಿ ಆರ್ ಆರ್, ಒಂದ್ ಕಲರ್ ಅಲ್ಲಿ ಆರ್ ಹಂಗೆ ಹೇಳಿದ್ದು ಅಷ್ಟೇ ರೀ.
ಆರ್ ಆರ್ piece.
ಸೊ ನಾನ್ ವೇರ್ ಮಾಡಿರೋ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ಬ್ರೌನ್ ಕಲರ್ ಸಖತ್ತಾಗಂದ್ರೆ ಸಖತ್ತಾಗಿದೆ. ಇದಕ್ಕೆ ನಾನು ಬೇರೆ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ದೀನಿ, ಕಾಂಟ್ರಾಸ್ಟ್ ಅಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಇದರಲ್ಲಿ ತುಂಬಾ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಸೊ ಬನ್ನಿ ಇಲ್ಲಿ. ನವರಾತ್ರಿ ಸ್ಪೆಷಲ್ ಆಯ್ತಾ? ಸೊ ಯೂಶಲಿ ನಾವು ಮಾರುವಂತ ಪ್ರೈಸ್ ಬಂದು 2569. ಇವತ್ತು ನವರಾತ್ರಿ ಸ್ಪೆಷಲ್ ನಮ್ಮ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ, ಕಸ್ಟಮರ್ಸ್ಗೆ ಅಂತ ಹೇಳಿ price at ₹2299.
ಇಷ್ಟೇ ರೀ?
ಹೌದು, ಪ್ಲಸ್ ₹50 shipping ಆಯ್ತಾ?
ಶಿಪ್ಪಿಂಗ್.
ಸೂಪರ್ ಆಗಿದೆ ಕ್ವಾಲಿಟಿ ಅಂತೂ. ನೋಡಿ ನೋಡಿ, ಈ ರೀತಿ ಬರುತ್ತೆ. ಆಲ್ ಓವರ್ the sari ಏನಿದೆ ಇದೇ ರೀತಿ ಇರುತ್ತೆ.
ಪಲ್ಲು.
ಹೌದು, ಪಲ್ಲು ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ನಾನು ಇದನ್ನ ಪ್ಲೀಟ್ಸ್ನ ಕಷ್ಟಪಟ್ಟು ಕೂರ್ಸೋದು ಆ ಥರ ಎಲ್ಲ ಏನು ಇಲ್ವೇ ಇಲ್ಲ. ಸುಮ್ಮನೆ ಹಿಂಗೆ ಅಂದ್ ಹಿಂಗೆ ಅಂದ್ಬಿಟ್ರೆ ಸಾಕು, ಹಂಗೆ ಬ್ಲೌಸು ಅಷ್ಟೇ, ನಾನು ಬೇರೆ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ದೀನಿ.
ನೀಟಾಗಿ ಕುಂತ್ಕೊಳ್ಳುತ್ತೆ.
ಬಟ್ ಲುಕ್ ವೈಸ್ ಅಂತೂ ಅಮೇಝಿಂಗ್ ಆಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಹಾಗೆ ಇದು ಒಂದೊಂದು ಒಂದೊಂದು ಓಪನ್ ಮಾಡಿ ತೋರಿಸ್ತೀನಿ, ಯಾವೆಲ್ಲ ಕಲರ್ ಇದೆ ಅಂತ ನೋಡ್ಕೊಂಬರೋಣ.
ವಾ.
ಹೆಂಗಿದೆ ಕಲರ್?
ಭಾಳ ಚಂದ ಐತ್ರಿ ಕಲರ್ ಮಾತ್ರ.
ಚೆನ್ನಾಗಿದೆ ನಿಜವಾಗ್ಲೂ, ಟ್ರಸ್ಟ್ ಮೀ, ಸಖತ್ತಾಗಿದೆ. ಹಾಗೆ ಇದು ನೋಡಿ, ಇದು ಬಂದು ಸೆರಗ್ ಪಾರ್ಟ್ ಬರುತ್ತೆ ಆಯ್ತಾ? ಈ ರೀತಿ ಬರುತ್ತೆ. ಆಲ್ ಓವರ್ the ಸೆರಗ್ ಏನಿರುತ್ತೆ ಇದೇ ರೀತಿ ಇರುತ್ತೆ. ಹಾಗೆ ನಾನು ಇದ್ರ ಬಗ್ಗೆ ಹೇಳಲೇಬೇಕು, ಬ್ಲೌಸ್ ಬಗ್ಗೆ. ನೋಡಿ, ಈ ರೀತಿ viscos ಅಲ್ಲೇ ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸೀ ಥ್ರೂ ಏನಿಲ್ಲ. ಆರಾಮ್ಸೆ ನೀವು ಒಂದು ಕಾಟನ್ ಲೈನಿಂಗ್ ಅನ್ನ ಕೊಟ್ಟು ಸ್ಟಿಚ್ ಮಾಡಿಸ್ಕೋಬಹುದು. ಹೆಂಗಿದೆ ಈ ಕಲರ್?
ಭಾಳ ಚಂದ ಐತ್ರಿ.
ನಿಮ್ಗೆ ಯಾವ್ದಾದ್ರು ಕಲರ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬೇಗ ವಾಟ್ಸ್ಆಪ್ ಮಾಡಿ. ಲಿಮಿಟೆಡ್ ಸ್ಟಾಕ್ ಸ್ನೇಹಿತರೆ, ಜಾಸ್ತಿ ಸ್ಟಾಕ್ಸ್ ಇರೋದಿಲ್ಲ.
ಆಫರಲ್ಲಿ ಬೇರೆ ಇರೋದು.
ಹೌದು ಹೌದು, ನವರಾತ್ರಿ ಸ್ಪೆಷಲ್ ಆಫರ್.
ಬೇಗ ಬೇಗ ಖಾಲಿ ಆಗ್ಬಿಡುತ್ತೆ, ಬೇಗ ಬುಕ್ ಮಾಡ್ಕೋಬೇಕು. ವಾ.
ಹೇಗಿದೆ?
ಸಖತ್ತಾಗಿದೆ ಮೇಡಮ್.
ಸಖತ್ತಾಗಿ ಕಾಣಿಸುತ್ತೆ, ಮತ್ತೆ ಸ್ಲಿಮ್ ಫಿಟ್ ಕಾಣಿಸುತ್ತೆ.
ಹೌದು.
ತುಂಬಾ ದಪ್ಪ ಅಂತ ಏನ್ ಅನ್ಸೋದಿಲ್ಲ. ಯಾಕೆ ನಾನ್ ವೇರ್ ಮಾಡಿರುವಂತಹ ಬ್ರೌನ್ ಕಲರ್ ಇದು ಅಷ್ಟೇ ಸಕ್ಕತ್ತಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಸಖತ್ತಾಗಿದೆ. ಇದು ಅಷ್ಟೇ ರಸ್ಟ್ ಆರೆಂಜ್ ಕಲರ್ ಅಂತ ಹೇಳ್ಬೋದು. ಕಂಪ್ಲೀಟ್ಲಿ ಬ್ರೌನ್ ಅಲ್ಲ, ರಸ್ಟ್ ಆರೆಂಜ್ ಅಥವಾ ಬ್ರಿಕ್ ಕಲರ್ ಅಂತ ಹೇಳ್ಬೋದು.
ಯಾವ ಸೀರೆ ಹಾಕೊಂಡ್ರು ಇಷ್ಟು ಚಂದ ಕಾಣ್ತೀರಲ್ರಿ ನೀವು.
ಇದೇಗಿದೆ ಕಲರ್?
ಸಖತ್ತಾಗಿದೆ ಮೇಡಮ್ ಕಲರ್ ಮಾತ್ರ.
ಪರ್ಪಲ್ ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ. ಪರ್ಪಲ್ ಅಲ್ಲೇ ಲ್ಯಾವೆಂಡರ್ ಕಲರ್ ಇನ್ನೊಂದಿದೆ ನೋಡಿ. ಇದು ಬಂದು ಪರ್ಪಲ್ ಕಲರ್, ಹಾಗೆ ಇದು ಬಂದು ಲ್ಯಾವೆಂಡರ್ ಕಲರ್. ಎರಡು ಕೂಡ ಸೂಪರ್ ಆಗಿದೆ ನೋಡ್ಲಿಕ್ಕೂ ಕೂಡ, ಲುಕ್ ವೈಸ್ ಅಷ್ಟೇ.
ಚೆನ್ನಾಗಿ.
ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಾಣಿ ಪಿಂಕ್ ಕಲರ್. ಈ ಕಲರ್ ಅಂತ ಎಲ್ಲರಿಗೂ ತುಂಬಾನೇ ಇಷ್ಟ ಆಗುವಂತ ಒಂದು ಕಲರ್ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಕೂಡ ಕಾಣುತ್ತೆ.
ಹೌದು, ನನಗೆ ಫೇವ್ರೇಟ್ ಕಲರ್.
Red ತುಂಬಾ ಚೆನ್ನಾಗಿದೆ ಈ ಕಲರ್ ಅಂತೂ, ಎಕ್ಸಲೆಂಟ್ ಕಲರ್ ಅಂತ ಹೇಳ್ಬೋದು.
Red colour. ಯಾವ ಸೀರೆ ಹಾಕೊಂಡ್ರು ದೇವತೆ ಥರ ಕಾಣಿಸ್ತಾ ಇದ್ದೀರಾ.
ನೋಡಿ, ಸೂಪರ್ ಆಗಿರುವಂತಹ lighter shade of green colour. So ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇವತ್ತು ನವರಾತ್ರಿ ಸ್ಪೆಷಲ್ ಆಫರ್ 2299 +50 ರೂಪಾಯಿ ಶಿಪ್ಪಿಂಗ್ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಶಾಪ್ ವಿಸಿಟ್ ಮಾಡ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೇಕು. Thank you.
Thank you.